ರಾಮನಗರ ನ್ಯಾಯಾಲಯದ ಆವರಣದಲ್ಲಿ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ನ್ಯಾಯಾಧೀಶರಾದ ಶ್ರೀಯುತ ಎಂಎಚ್ ಅಣ್ಣಯ್ಯನವರ ನೇತೃತ್ವದಲ್ಲಿ ಜರುಗಿದ ಲೋಕ ಅದಾಲತ್ ಕಾರ್ಯಕ್ರಮ. ಪ್ರತಿ ಬಾರಿಯೂ ವಿಶಿಷ್ಟವಾದ ಕ್ಲಿಷ್ಟಕರವಾದ ಕೇಸ್ಗಳನ್ನು ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ತೀರ್ಮಾನ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಒಟ್ಟು 58,386 ಕೇಸ್ಗಳಿವೆ. ಅದರಲ್ಲಿ 8,780 ಕೇಸನ್ನು ಲೋಕ ಅದಾಲತ್ನಲ್ಲಿ ಗುರುತಿಸಲಾಗಿದೆ. ಅಲ್ಲದೆ ಈ ದಿನದ ವಿಶೇಷ ಪ್ರಕರಣ ಎಂದರೆ, 90 ವರ್ಷದ ಮಹಿಳೆಯ ಮಗ ಲಂಡನ್ನಲ್ಲಿ ವಾಸವಿದ್ದು, ಮಹಿಳೆ ವಿಭಾಗ ಕೋರಿ ಸಲ್ಲಿಸಿದ ದಾವೆ ಹಿರಿಯ ಸಿವಿಲ್ ನ್ಯಾಯಾಲಯ ರಾಮನಗರದಲ್ಲಿ ಇದ್ದಾಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಲಂಡನ್ಗೆ ಲಿಂಕ್ ಮಾಡಿಕೊಂಡು ನಂತರ ಈ ಮಹಿಳೆಯನ್ನು ಇಲ್ಲಿ ಕೂರಿಸಿಕೊಂಡು ತಾಯಿ ಮತ್ತು ಮಗನ ಮಧ್ಯೆ ರಾಜಿ ಬಗ್ಗೆ ಮಾತನಾಡಿದಾಗ ಇಬ್ಬರೂ ಸಹ ಒಮ್ಮತದಿಂದ ಒಪ್ಪಿಕೊಂಡರು. ಮಗ ಲಂಡನ್ನಲ್ಲಿ ಇದ್ದರೂ ಸಹ ಪ್ರಕರಣ ಬಗೆಹರಿದಿರುವುದು ಖುಷಿ ತಂದಿದೆ. ಅಲ್ಲದೆ ವಿಚ್ಛೇದನಕ್ಕೆಂದು ಬಂದಂತಹ ಜೋಡಿಗಳಿಗೆ ಜೀವನದ ತಿಳುವಳಿಕೆ ತಿಳಿಸಿ ಹಾರ ಬದಲಿಸುವ ಮೂಲಕ ಮರು ಮದುವೆ ಮಾಡಿ ಹೊಂದಾಣಿಕೆಯಲ್ಲಿ ಹೋಗುವಂತೆ ತಿಳಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶರಾದ ಶ್ರೀಮತಿ ಸವಿತಾರವರು ಭಾಗಿಯಾಗಿದ್ದರು.
ರಾಮನಗರ ಡಿಸ್ಟಿಕ್ ಒಟ್ಟು 58,386 ಕೇಸ್ ಇದೆ. ಅದರಲ್ಲಿ 8,780 ಕೇಸನ್ನು ನಾವು ಲೋಕ ಅದಾಲತ್ತಿಗೋಸ್ಕರವಾಗಿ ಐಡೆಂಟಿಫೈ ಮಾಡಿದಂಥ ಕೇಸು. ಅದರಲ್ಲಿ ಇಲ್ಲಿ ತನಕ 1387 ಕೇಸು ಪೆಂಡಿಂಗ್ ಕೇಸು ಡಿಸ್ಪೋಸಲ್ ಆಗಿದೆ. ನೆಕ್ಸ್ಟು 1192 ಇವತ್ತು ಡಿಸ್ಪೋಸಲ್ ಆಗುವ ಭರವಸೆಯನ್ನು ಹೊಂದಿದ್ದೇವೆ. ಈ ರೀತಿ ಇದೆ. ಇಲ್ಲಿ ನಾವು ಒಂದು ವಿಶೇಷ, ರಾಮನಗರ ಡಿಸ್ಟಿಕ್ನ ಒಂದು ವಿಶೇಷ ಪ್ರಕರಣ ಅಂತಂದರೆ, 90 ವರ್ಷದ ಮಹಿಳೆ, ಅವಳ ಮಗ ಲಂಡನ್ನಲ್ಲಿದ್ದ. ಅದು ವಿಭಾಗ ಕೋರಿ ಸಲ್ಲಿಸಿದಂಥ ದಾವೆ ಹಿರಿಯ ಸಿವಿಲ್ ನ್ಯಾಯಾಲಯ ರಾಮನಗರದಲ್ಲಿದ್ದಾಗ ಅದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಲಂಡನ್ನಿಗೆ ನಾವು ಲಿಂಕ್ ಮಾಡಿಕೊಂಡು, ನಂತರ ಈ ಮಹಿಳೆಯನ್ನು ಇಲ್ಲಿ ಕುಂದಿರಿಸಿಕೊಂಡು, ನಂತರ ತನ್ನ ತಾಯಿ ಮತ್ತು ಮಗನ ಮಧ್ಯೆ ನಾವು ರಾಜಿ ಬಗ್ಗೆ ಮಾತನಾಡಿದಾಗ ಇಬ್ಬರೂ ಸಹಿತ ಒಮ್ಮತದಿಂದ ಒಪ್ಪಿಕೊಂಡು, ಆ ಒಂದು ಲಂಡನ್ನಲ್ಲಿ ಇದ್ದರೂ ಸಹಿತ ಇಬ್ಬರು ಒಮ್ಮತ ಒಪ್ಪಿಕೊಂಡು ಅದನ್ನು ರಾಜಿ ಮಾಡಿದರು. ಅದು 90 ವರ್ಷದ ಮಹಿಳೆ ಮತ್ತು ಲಂಡನ್ ಇದೆ. ಇದು ಒಂದು ವಿಶೇಷವಾದಂಥ ಪ್ರಕರಣ ಅಂತ ರಾಮನಗರದಲ್ಲಿ ಹೇಳಬಹುದು. ಇನ್ನು ಚಲನ ಸಂಬಂಧಪಟ್ಟಂತೆ ಪ್ರಕರಣ, ಪೊಲೀಸರಿಗೆ ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶ ಪ್ರಕಾರ ಶೇಕಡ 50ರಷ್ಟು ರಿಯಾಯಿತಿ ಆಧಾರದ ಮೇಲೆ ಪ್ರಕರಣಗಳನ್ನು ಇತ್ಯರ್ಥಪಡಿಸಬೇಕಂತ ಪೊಲೀಸರ ಕರೆದು ಮೀಟಿಂಗ್ ಮಾಡಿದಾಗ 28,045 ಚಲನ್ ಪ್ರಕರಣಗಳು ಇತ್ಯರ್ಥವಾಗಿದ್ದು, ಇದರಿಂದ ಸರ್ಕಾರಕ್ಕೆ 1,80,440 ರೂಪಾಯಿ ಹಣ ವಸೂಲಾಗಿದೆ. ಇದು ಸರ್ಕಾರಕ್ಕೆ ನಮ್ಮ ಒಂದು ಲೋಕ ಅದಾಲತ್ತಿಂದ ಕೊಟ್ಟಂಥ ಕೊಡುಗೆ ಅಂದರೂ ತಪ್ಪಾಗಲಾರದು. ಮತ್ತಿನ್ನೇನಪ್ಪ ಅಂದರೆ, ಇಲ್ಲಿ ಮ್ಯಾಕ್ಸಿಮಮ್ ನಾವು ಲೋಕ ಅದಾಲತ್ನಲ್ಲೇ ಹಳೆ ಕೇಸ್ಗಳನ್ನು ಇತ್ಯರ್ಥಪಡಿಸ್ಬೇಕು ಅನ್ನೋ ಒಂದು ವಿಚಾರ, ವಿಭಾಗ ಸಂಬಂಧಪಟ್ಟಂಥ ವಿಚಾರ ಮತ್ತು ಈ ಮೇಂಟೆನೆನ್ಸ್ ಕೇಸ್ ಸಂಬಂಧಪಟ್ಟಂಥ ವಿಚಾರನ ಆದಷ್ಟು ಪ್ರಥಮ ಪ್ರಾಶಸ್ತ್ಯ ಕೊಟ್ಟು ಬಗೆಹರಿಸಲು ನಾವು ಗುರಿಯನ್ನು ಹೊಂದಿದ್ದೇವೆ. ಆ ಕಾರಣಕ್ಕೋಸ್ಕರವಾಗಿ ರಾಮನಗರ ಜಿಲ್ಲೆ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಡಿಸ್ಟಿಕ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನಲ್ಲಿಯೂ ಸಹಿತ ಲೋಕ ಅದಾಲತ್ ನಡೀತಾ ಇದೆ. ಪುನಃ ಸಾಯಂಕಾಲ ಒಳಗೆ ಇನ್ನೂ ಎಷ್ಟು ಕೇಸ್ ಆಗ್ತದೆ, ಆ ರೀತಿ ನಾವು ನಿಮಗೆ ಮಾಹಿತಿಯನ್ನು ಕೊಡುತ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.